ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು TM Hosur ಗ್ರಾಮದ HS Vishwanath ಅವರ ಜಮೀನಿನಲ್ಲಿ ಭತ್ತದ ಗದ್ದೆಯಲ್ಲಿದ್ದೇವೆ. ಇವರು ಕೂಡ ನಮ್ಮ ಕೃಷಿ ಸುಗ್ಗಿ ಸಂಭ್ರಮ ಒಂದು ಪ್ರೋಗ್ರಾಮಲ್ಲಿ ನಾಮಿನಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇವರು ಹೈನುಗಾರಿಕೆ ಬಗ್ಗೆ ವಿಶೇಷವಾಗಿ ಒಂದು ಪರಿಣಿತಿ ಇದೆ. ಹಾಗೆ ಭತ್ತ, ಕಬ್ಬು, ತರಕಾರಿ ಇದರೆಲ್ಲ ಅನುಭವ ಇದೆ. ನೇರವಾಗಿ ಅವ್ರನ್ನೇ ಪರಿಚಯ ಮಾಡ್ಕೊಂಡು ಏನೇನು ಬೆಳೀತಾರೆ ಅಂತ ಕೇಳೋಣ. ಸರ್, ನಿಮ್ಮ ಪರಿಚಯ ಮಾಡ್ಕೋಬೋದಾ?
ಹಾಂ.
ನಿಮ್ಮ ಹೆಸರು?
ವಿಶ್ವನಾಥ.
ವಿಶ್ವನಾಥ್. ಊರು?
TM Hosur, Srirangapatna taluk, Mandya ಜಿಲ್ಲೆ.
ಒಟ್ಟು ಎಷ್ಟು ಎಕರೆ ಜಮೀನಿದೆ?
ನಮ್ಮದು 4 5.5 ಎಕರೆ ಜಮೀನು.
5.5 ಎಕರೆ ಜಮೀನಿದೆ. ಏನೇನೆಲ್ಲ ಬೆಳಿತೀರಿ?
ನಾವು ಮೇಜರ್ ಕ್ರಾಪ್ ಆಗಿ ಭತ್ತ, ಕಬ್ಬು.
ಭತ್ತ, ಕಬ್ಬು, ಓಕೆ. ಹಾಂ, ಮತ್ತೆ ತೆಂಗಿದೆಯಾ?
ತೆಂಗು ಬಾರ್ಡ್ರು.
ಇಲ್ಲೇ ಕಾಣ್ತಾ ಇದೆ. ಮತ್ತೆ ತರಕಾರಿ ಎಲ್ಲ ಮಾಡ್ತಾ ಇದ್ದೀರಾ?
ಹಾಂ, ತರಕಾರಿ ಅಂದರೆ KRSನಲ್ಲಿ ನೀರು ಇಲ್ಲದೆ ಇದ್ದಾಗ, ನೀರು ಕೊಡದೇ ಇದ್ದಾಗ ಮಾತ್ರ ತರಕಾರಿ.
ಓಕೆ. KRS ಅಲ್ಲಿ ನೀರು ಇಲ್ಲದೆ ಹೋದಾಗ ನೀವು ತರಕಾರಿ ಏನೇನು ತರಕಾರಿ ಬೆಳಿತೀರಿ?
ತರಕಾರಿ ಟೊಮೊಟೊ, ಯಲವಾರ್,
ಓಕೆ ಓಕೆ. ಹಾಂ,
ಇನ್ನಿತರ ತರಕಾರಿಗಳು, ಸೌತೆಕಾಯಿ, ಇಲ್ಲ ಬೀನ್ಸ್ ಜಾಸ್ತಿ ನಾವು ಬೆಳೆದಿಲ್ಲ.
ಅದೇ ಬೀನ್ಸು ಈ ಥರ ಏನೇನು ಇರುತ್ತೆ? ಹಾಂ ಹಾಂ,
ಟೊಮೊಟೊ, ಎಳವಾನ್ ಅಂತಕ್ಕಂಥದ್ದು, ಕುಂಬಳ ಇದು.
ಓಕೆ. ಅದೇ ನೀರಿಲ್ಲದೆ ಹೋದಾಗ ಬೆಳಿತೀರಿ.
ಹೌದು.
ಬೋರ್ವೆಲ್ ಇದೆಯಾ?
ಹಾಂ, ಬೋರ್ವೆಲ್ ಇದೆ.
ಓಕೆ. ಈಗ ಭತ್ತ ಏನು ಭತ್ತ ಬೆಳೆದಿದ್ದೀರಿ? ಎಷ್ಟು ಎಕರೆ ಭತ್ತ ಬೆಳೆದಿದ್ದೀರಿ ಈಗ?
ಈಗ ಒಂದು 4.5 ಎಕರೆ ಭತ್ತ ಇದೆ.
ಓಕೆ, ಯಾವುದು ಭತ್ತ?
ಭತ್ತ ಇದು PSC 837 ಅಂತೇಳಿ.
ಓಕೆ. ಹಾಂ, ಓಕೆ. ಈ ಮಾಮೂಲಿ ನಾಟಿ ಎಲ್ಲ ಡ್ರಮ್ ಸೀಡರ್ ಯೂಸ್ ಮಾಡ್ತೀರೋ, ನಾರ್ಮಲ್ ನಾಟಿ ಮಾಡ್ತೀರೋ, ಸಿಂಗಲ್ ಪೈರು?
ಅಲ್ಲ, ಒಂದು ತಾವು ಎಣ್ಣಾಳು ಕೈಲಿ ನಾಟಿ ಹಾಕಿಸ್ದೆ, ಇನ್ನೊಂದು ಈ ಬಿಹಾರಿ ಆಳುಗಳು ಬರ್ತಾರಲ್ಲ, ಅವ್ರ ತಾವು ನಾಟಿ ಹಾಕ್ಸಿದ್ದೀನಿ.
ಸ್ವಲ್ಪ ಭತ್ತದ. ಹಾಂ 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 ಹಾಂ, ಅಂದರೆ BR ಆಳುಗಳು ಅವ್ರ ಎಕರೆ ಲೆಕ್ಕ ಒಟ್ಟಿಗೆ ಕೊಟ್ಬಿಡೋದು.
ಅವ್ರದ್ದು ಒಟ್ಟಿಗೆ ಕೊಟ್ಬಿಡ್ಬೋದು, ಪೈರು ಕೀಳೋದು ಯಾವುದೂ ತೊಂದರೆ ಇರೋದಿಲ್ಲ.
ಹಾಂ ಹಾಂ,
ಅವರು ನಾಟಿ ಹಾಕ್ತಾರೆ, ಉರಿ ಹಿಡ್ಕೊಂಡು ನಾಟಿ ಹಾಕ್ತಾರೆ, ಸಾಲು ನಾಟಿ ಥರ.
ಸಾಲು ನಾಟಿ. ಓ, ಆ ಕಡೆ ಎಲ್ಲ ಹಂಗೇನೆ ಸಿಂಗಲ್ ಪೈರ್ ನಾಟಿ ಅದು.
ಹೌದು.
ಈಗ ಮಾಮೂಲಿ ನಾಟಿಗೂ ಸಿಂಗಲ್ ಪೈರ್ ನಾಟಿಗೂ ಏನಾದ್ರು ವ್ಯತ್ಯಾಸ ಅನ್ಸಿದೆ ನಿಮಗೆ?
ಹಾಂ, ಸಿಂಗಲ್. ಅದು ಯೂಶಲಿ ಸಿಂಗಲ್ ಪೈರ್ ನಾಟಿ ಹಾಕ್ಸಿ ಪೈರು ಒಂದ್ ಸ್ವಲ್ಪ ಬಲ್ತಿದ್ರೆ, ಪೈರು ಬಲ್ತಿದ್ರೆ ನೀರು ಕರೆಕ್ಟಾಗಿ ಮಾಡ್ಕೊಂಡು ಮಾಡಿದ್ರೆ ನಾವು ಬಿಹಾರಿ ಅವ್ರ ಕೈಲಿ ಸಾಲ್ ನಾಟಿ ಹಾಕ್ಸ್ಕೋದು ಉತ್ತಮ.
ಹಾಂ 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 ಹಾಂ, ಅದು
ಯಾವುದಕ್ಕೆ ಅಂದ್ರೆ ಗಾಳಿ ಬೆಳಕು ಸ್ವಚ್ಛವಾಗಿ ಕಾಣಿಸ್ತದೆ, ಅದರಿಂದ ಭತ್ತಕ್ಕೆ ರೋಗ ರುಜಿನಗಳು ಯಾವುದು ಬರೋದಿಲ್ಲ ಅಂತ ನಮ್ಮ ಅನುಭವದಲ್ಲಿ ನಾನು ಹೇಳಿದೆ.
ನಿಜ ನಿಜ. ಅಂದ್ರೆ ಈಗ ನೀವು ಮಾಮೂಲಿ ಪಾರಂಪರಿಕ ತಂಡೆ ನಾಟಿಗಿಂತ ಸಿಂಗಲ್ ಪೈರ್ ನಾಟಿ ಒಳ್ಳೆಯದು ಅಂತ ಹೇಳ್ತಾರೆ. ಆ ಸಿಂಗಲ್ ಪೈರ್ ನಾಟಿಲಿ 20ರಿಂದ 25 ದಿವಸದ ಪೈರು ಆದ್ರೆ ಬಹಳ ಚಂದ ಅಂತ ಹಿರಿಯರು ಹೇಳ್ತಾರೆ.
ಹೌದು,
ಈಗ ನಾನೇ ಒಬ್ರು BK Sridhar ಅಂತ ಅವರು ಪ್ರೊಫೆಸರ್, ಅವರು ಒಂದು 50 ವರ್ಷದ ಕೃಷಿ ಮಾಡ್ತಾರೆ, ಅವ್ರು ಹೇಳ್ತಾ ಇದ್ರು. ನಿಮ್ಮ ಅನುಭವದ ಪ್ರಕಾರ ಈಗ ಪೈರು ಬಲ್ತಿರೋ ಚಂದನೋ ಒಂಥರ ಮೀಡಿಯಂ ಆಗಿ ಎಳೆದಾಗಿರೋ ಚಂದನೋ?
ಪೈರು ಸಿಂಗಲ್ ಪೈರ್ ನಾಟಿ ಮಾಡಿಸ್ತೀನಿ ಆಳುಗಳ ಕೈಲಿ ಅಂದ್ರೆ ಪೈರು ಬಳ್ತಿದ್ರೆ ಉತ್ತಮ.
ಎಷ್ಟು ದಿವಸ ಆಗಿರ್ಬೇಕು ಅಂದಾಜು?
ಅಂದ್ರೆ ಒಂದು 28 ದಿನ ಆದ್ರೆ ತುಂಬಾ ಒಳ್ಳೇದು ಅಂತ ಅನಿಸ್ತಿದೆ.
ಓಕೆ.
ಮೊದ್ಲು ಯೂಶಲಿ ಭತ್ತ ಅಂದ್ರೆ 18ರಿಂದ 20 ದಿನಕ್ಕೆ ನಾಟಿ ಮಾಡ್ಬೇಕು ಅಂತ ಹೇಳ್ತಾರೆ.
ಹಾಂ,
ಅಂದ್ರೆ ಗದ್ದೆ ವಸ್ತಿ ಇರೋದ್ರಿಂದ ನೀರ್ ನಿಂತ್ಕೊಂಡ್ರೆ ಎಳಸ್ ಪೈರು ಹಾಕಿದಾಗ ಕೊಳ್ತು ಹೋಗ್ಬಿಡ್ತವೆ.
ಓಕೆ. ಹಾಂ,
ಅದರಿಂದ ನಾವು ಸಾಲ್ ನಾಟಿ ಹಾಕ್ಬೇಕಾದ್ರೆ ಪೈರು ಸ್ವಲ್ಪ ಬಲ್ತಿದ್ರೆ ಅವ್ರು ಒಂದೊಂದೇ ನಾಟಿ ಹಾಕಿರ್ತಾರೆ, ಅದರಿಂದ ಅನುಕೂಲ, ಬೇಗ ಸಾಯಲ್ಲ, ತಂಡೆನೂ ಚೆನ್ನಾಗಿ ಬರ್ತವೆ.
ಓಕೆ.
ಆಮೇಲೆ ಇನ್ನೊಂದು ಮೇನ್ ಆಗಿ ಏನಪ್ಪಾ ಅಂದ್ರೆ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ, ರೋಗ ರುಜಿನಗಳು ತುಂಬಾ ಕಮ್ಮಿ ಬರುತ್ತೆ.
ಹಾಂ, ನಿಮ್ಮ ಪ್ರಕಾರ ಒಂದು ಹದವಾಗಿ ಅತಿ ಬಲ್ತ್ರು ಚಂದಲ್ಲ, ಅತಿ ಎಳೆದು ಚಂದಲ್ಲ, ಒಂದು ಮೀಡಿಯಮ್ ಆಗಿ ಒಂದು 25ರಿಂದ 28 ದಿವಸ ಪೈರನ್ನ ನಾಟಿ ಮಾಡಬೇಕು. ಸಿಂಗಲ್ ಪೈರ್ ಮಾಡೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿರುತ್ತೆ. ಆಮೇಲೆ ಹೆಂಗ್ ಮೇಂಟೆನೆನ್ಸು? ನಾಟಿ ಮಾಡಾದ್ಮೇಲೆ ಎಷ್ಟು ದಿವಸಕ್ಕೆ ಕಳೆ ಕೀಳ್ಬೇಕು, ಮತ್ತೆ ಗೊಬ್ಬರ ಕೊಡ್ಬೇಕು, ಅದ್ರ ಬಗ್ಗೆ ಹೇಳ್ಬೋದಾ?
ನಾವು ನಾಟಿನಲ್ಲಿ ಮ್ಯಾಕ್ಸಿಮಮ್ ಕಾಂಪ್ಲೆಕ್ಸ್ನ ಒಂದ್ ಎಕರೆಗೆ ನಾವು ಶಿಫಾರಸು ಮಾಡಿರ್ತಕ್ಕಂಥ 20-20-20 NPK ಅದಷ್ಟನ್ನು 20-20 ಪ್ರಮಾಣದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಅದು ಮಿಕ್ಸ್ ಮಾಡಿ ನಾಟಿನಲ್ಲಿ ಹಾಕ್ತಿವಿ.
ಹಾ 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 ಓಕೆ ಓಕೆ ನಾಟಿ ದಿವಸ ಕರೆಕ್ಟ್.
ನಾಟಿ ದಿವಸ.
ಹಾ.
ಆಮೇಲೆ ಹಾಕದ್ಮೇಲೆ ಅದು ಆದ ಒಂದು 3ರಿಂದ 4-5 ದಿವಸದೊಳಗೆ ಕಳೆ ಔಷಧಿನ ಇದು ಮರಳು ಬೆರೆಸಿ ನಾವು ಎರಿಸ್ತೀವಿ.
ಹಾ. ಓ, ಕಳೆ ಔಷಧಿ ಮಿಕ್ಸ್ ಮಾಡ್ತೀರಿ ಆಕ್ಚುಲಿ. ಹಾ, ಒಳ್ಳೇದು ಆಯ್ತು. ಕಳೆ ಔಷಧಿ ಮಾಡ್ಬಾರ್ದು ಅಂತ ಹೇಳ್ತಾರೆ, ಬಟ್ ನೀವು ಮಿಕ್ಸ್ ಮಾಡ್ತಾ ಇದ್ರ.
ಇದು ಮಾಡಬಾರ್ದು ಅಂದ್ರೆ ಅದು ನಾವು ಭತ್ತನ ಲಾಭದಾಯಕವಾಗಿ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ವಿಧಿ ಇಲ್ಲದೆ ಮಾಡ್ಬೇಕಷ್ಟೇ.
ಹಾ, ಅಲ್ಲ, ಈಗ ವಿಧಿ ಇಲ್ದಾನೆ ಅಂದ್ರೆ ಕಳೆ ಔಷಧಿ ಮಾಡೋದ್ರಿಂದ ಭೂಮಿಲಿರೋ ಮೈಕ್ರೋ ಆರ್ಗನಿಸಮ್ಗಳು, ಸಣ್ಣ ಸಣ್ಣ ಎರೆಹುಳುಗಳೆಲ್ಲ ಸಾಯೋ ಚಾನ್ಸಸ್ ಇದೆ ಅಲ್ವಾ?
ಇದೆ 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 ಇದೆ.
ಹಾ, ಅಂದ್ರೆ ನಾವ್ ಹಿರಿಯರೆಲ್ಲ ನಾಟಿ ಕಳೆ ಕೀಳ್ತಾ ಇದ್ರು, ನೀವು ಕಳೆ ಔಷಧಿ ಈಸಿ ಮಾಡ್ಕೊಂಡಿದ್ರಿ. ಬಟ್ ಮುಂದಿನ ದಿನಗಳಲ್ಲಿ ಹಿಂದೆ ಏನ್ ಮಾಡ್ತೀರ ಹಂಗ್ ಮಾಡೋರಾಯ್ತು. ಓಕೆ, ನೆಕ್ಸ್ಟ್ ನಾಟಿ.
ನೆಕ್ಸ್ಟ್ ನಾಟಿ ಆದ್ಮೇಲೆ 20 ದಿನದೊಳಗೆ, 20 ದಿವಸದ ಒಳಗೆ ನಾವು ಎಷ್ಟು ಅದಕ್ಕೆ ಪೋಷಕಾಂಶ ಮಾಡಿ ನಾವು ಯೂರಿಯಾದ ಇದನ್ನ ಕಳೆ ತೆಗೆದು ಹಳೆ ಸತ್ತೆ ಇರೋದನ್ನೆಲ್ಲ ಎತ್ತಾಕಿ ಕಳೆ ತೆಗೆದು ಆಮೇಲೆ ಸಾರಜನಕ ನೈಟ್ರೋಜನ್ ಯೂರಿಯಾನ ಅಂದ್ರೆ ಅದು ತುಂಬಾ ಸ್ಲೋ ಪಾಯ್ಸನ್ ಆದಂಗೆ ಅದು ಜಾಸ್ತಿ ಕೊಟ್ರೆ ನಾವು ಎಷ್ಟು ಕಮ್ಮಿ ಕೊಡ್ತೀವಿ ಅಷ್ಟು ಒಳ್ಳೇದು.
ಹಾ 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 ಓಕೆ, ಅದೇ ಯೂರಿಯಾ. ಹಾ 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 ಕರೆಕ್ಟ್. ಓಕೆ.
ಯೂಶಲಿ ಕಾಂಪ್ಲೆಕ್ಸೇ ಹಾಕ್ಬೇಕು ಬೆಳೆಗೆ.
ಹಾ ಹಾ
ಭತ್ತ ನಾಟಿ ಮಾಡ್ಬೇಕಾದ್ರೆ ನಾವು ಕಾಂಪ್ಲೆಕ್ಸ್ ಹಾಕಿ, ಇತ್ತೀಚಿನ ದಿನಗಳಲ್ಲಿ ಒಂದು ಖರ್ಚು ದುಬಾರಿ ಆಗಿರೋದ್ರಿಂದ ಎಲ್ಲ 1,500 2,000 ಹತ್ತತ್ರ ಕಾಂಪ್ಲೆಕ್ಸ್ ಆಗಿರೋದ್ರಿಂದ ರೈತರುಗಳು ಸ್ವಲ್ಪ ಈಗ ಅಡಿ ತಪ್ಪಿದ್ದಾರೆ.
ಓಕೆ, ನಿಜ.
ಹಿಂದೆ ಯಾವ ರೀತಿ ಶಿಫಾರಸು ಪ್ರಮಾಣ ಎಷ್ಟಿತ್ತು ಅಷ್ಟೇ ಹಾಕ್ಬೇಕು.
ಹಾ,
ಯೂರಿಯಾನ ನಾನು ಆದಷ್ಟು ಕಮ್ಮಿ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಅದೇ ನೀವು ಹೇಳೋ ಪ್ರಕಾರ ವಾತಾವರಣದಲ್ಲಿ ಯೂರಿಯಾ ಸಿಗೋದ್ರಿಂದ ಗಿಡಗಳು ಅಲ್ಲಿಂದ ಅಬ್ಸರ್ವ್ ಮಾಡ್ಕೋಬೇಕು, ಆದಷ್ಟು ಯೂರಿಯಾ ಕಡಿಮೆ ಕೊಡ್ಬೇಕು.